ಮಾಧ್ಯಮದವ್ರಿಗೆ, ಡಿಜಿಟಲ್ ಚಾನಲ್ಸ್ ಅವ್ರಿಗೆ, ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ ವಿ ಐ ಪಿಸ್ಗೆ ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷ ಏನು ಅಂದರೆ, ಡಿಸೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಬಾಸ್ದು ಹನುಮ ಜಯಂತಿ. ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ, ನಮ್ಮ ಕೆ ಡಿ ಚಿತ್ರದ ಡಬ್ಬಿಂಗ್ ಶುರು ಆಗಿದೆ. ಇವತ್ತಿಂದ ಕೆ ಡಿ ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾ ಪಾಸಿಟಿವ್ ಆಗಿದೆ. ಈ ಚ ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವೆಂಕಟ್ ಸರು ಆ್ಯಂಡ್ ಸುಪ್ರೀತ್ ಅವರು, ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕರು ಪ್ರೇಮಣ್ಣ and also madam Reshma madam ಜೊತೆಗೆ ಮಾಡ್ತಾಯಿದ್ದೀವಿ. ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ಸಾಂಗ್ ಹೆಸರು ಶಿವಶಿವ ಅಂತ. ಆನಂದ್ ಆಡಿಯೋ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ನೀವು ವಿಟ್ನೆಸ್ ಮಾಡ್ಬೋದು. Definitely it will be a good song ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ.
ಯಾ ಡೇಟು ಜಾಗ ಇದು ಡೇಟ್ ಹೇಳಿದ್ದೀವಿ, ಜಾಗ ಟೈಮಿಂಗ್ಸು ಫಿಫ್ಟೀನ್ ತನಕ.
ಆ್ಯಕ್ಚುಲಿ ಎಲ್ಲಿ ಎಲ್ಲಿ ಅಂತ ಫಿಫ್ಟೀನ್ತ್ ಹೇಳ್ತೀವಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ, ಎಲ್ಲ ಕನ್ನಡ ಕಲಾಭಿ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಅತ್ಯಗತ್ಯ. ದಯವಿಟ್ಟು ಆಶೀರ್ವಾದ ಮಾಡಿ. Love you all. Jaya Anjaneya.
ಅದರ ಕಂದ.
ಸರ್, ನೀವು ಯಾವ್ಯಾವ ಭಾಷೆಲಿ ಡಬ್ ಮಾಡ್ತಿದ್ದೀರಾ?
ಯಾರಣ
ಯಾವ ಭಾಷೆ ಡಬ್ ಮಾಡಿ ಬೇರೆ ಭಾಷೆಲಿ ಟ್ರೈ ಮಾಡಿದ್ದೀರಾ?
ಇದು ಕನ್ನಡ ಕನ್ನಡ ಶೋರ್ ಈ ಸಾಂಗು ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. Thank you so much. Jaya Anjaneya.